ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವಂದಿರೆ ನೀ ನಮಗೆ ಕಲ್ಪತರು. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ನೇರುವ ಮಲೆ ಅದು ಸಹ್ಯಾದ್ರಿ, ನೀನು ಕುಡಿಯುವ ನೀರು ಅದು ಕಾವೇರಿ ಅನ್ನುವ ರಾಷ್ಟ್ರಕವಿ ಕುವೆಂಪುರವರ ಮಾತನ್ನು ಸ್ಮರಿಸಿಕೊಳ್ತಾ ಪಿ ಜೆ ಸಿಗೆ ಬಂದಿದ್ದೇನೆ. ಪಿ ಅಂದರೆ ನನ್ನ ದೃಷ್ಟಿಯಲ್ಲಿ ಪ್ರೀತಿ ಅಂತ ಅರ್ಥ. ಜೆ ಜೀವಂತಿಕೆಯಾಗಿರುವ, ಸಿ ನಗರ. ಕನ್ನಡದ ಪ್ರೀತಿ ಜೀವಂತಿಕೆಯಾಗಿರುವ ನಗರವೇ ಪಿ ಜೆ ಸಿ. ಇಷ್ಟೊಂದು ಜನ ಕನ್ನಡದ ಅಭಿಮಾನಿಗಳನ್ನು ಕಂಡು ಮೂಕ ವಿಸ್ಮಿತನಾಗಿದ್ದೇನೆ. ನಾನು ಮೂಲತಃ ಒಬ್ಬ I A S ಅಧಿಕಾರಿಯಾಗಿ ಸಾಕಷ್ಟು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ, ನಿವೃತ್ತಿಯ ನಂತರ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಮಂತ್ರಿಯ ಸ್ಥಾನಮಾನದಲ್ಲಿ ಕೆಲಸ ಮಾಡಿದ್ದೇನೆ. ವಿಶೇಷವಾಗಿ ಕನ್ನಡದ ಅಸ್ಮಿತೆಯ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ಹೊಂದಿದ್ದೇನೆ. ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಸನ್ಮಾನ್ಯ ನಾರಾಯಣ ಅವರೇ, ವಿಶ್ವನಾಥ್ ಅವರೇ, ಸುಬ್ರಹ್ಮಣ್ಯ ಅವರೇ, ಶ್ಯಾಮಲಾ ಅವರೇ, ಸನ್ಮಾನ್ಯ ಸುರೇಶ್ ರವರೇ, ದೇವರಾಜ್ರವರೇ, ಎಲ್ಲ ಆತ್ಮೀಯ ಬಂಧುಗಳೇ, ಸನ್ಮಾನ್ಯ ಗುಂಡೂರಾವ್ ಅವರು ಹಾಸ್ಯ ಪ್ರಿಯರು, ಹಾಸ್ಯದ ಹೊನಲನ್ನು ಹರಿಸುವ ಹಾಸ್ಯ ಬ್ರಹ್ಮ. ನಮ್ಮ ಬದುಕಿನಲ್ಲಿ ಬಹುಮುಖ್ಯವಾಗಿ ಬೇಕಾಗಿರುವುದು ಹಾಸ್ಯ. ಅದು ಜೀವನದ ಲಾಸ್ಯ ಆಗಬೇಕು. ಕವಿ ಹೇಳ್ತಾನೆ, ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುತ ನಗಿಸಿ ಬಾಳುವುದು ಅತಿಶಯದ ಧರ್ಮ, ನಗುವ ನಗಿಸಿ ನಗುತ ಬಾಳುವ ವರವನಿ ಕೇಳಿಕೊಳ್ಳೋ ಮಂಕುತಿಮ್ಮ ಅಂತ ಹೇಳಿ. ಜೀವನದಲ್ಲಿ ನಮ್ಮ ಎಲ್ಲ ಏಳು ಬೀಳುಗಳನ್ನು ಮರೆತು, ದುಃಖ ದುಮಾನಗಳನ್ನು ಮರೆತು, ನಾವೆಲ್ಲ ಪ್ರೀತಿ ವಿಶ್ವಾಸ ಆ ಆನಂದದ ಸಾಗರದಲ್ಲಿ ತೇಲಬೇಕು ಅನ್ನುವಂಥದ್ದೇ ಕನ್ನಡದ ಸಂಸ್ಕೃತಿ. ಇವತ್ತು ಸನ್ಮಾನ್ಯ ಮೋಹನ್ ಅವರು ಬಂದಿದ್ದಾರೆ, ನಮ್ಮ ಆತ್ಮೀಯ ನ್ಯಾಯಾಧೀಶರು ನನ್ನ ಮುಂದೆ ಕುಳಿತಿದ್ದಾರೆ. ಬಂಧುಗಳೇ, ಕನ್ನಡ ಅನ್ನುವಂಥದ್ದು ಕೇವಲ ಒಂದು ಭಾಷೆಯಲ್ಲ, ಅಖಂಡ ಕರ್ನಾಟಕವಲ್ತೋ ಕರ್ನಾಟಕ ರಾಜಕೀಯ ನಾಟಕ. ಕರ್ನಾಟಕ ಎಂಬುದೇನು ಹೆಸರೇ ಬರಿಯ ಮಣ್ಣಿಗೆ, ಅದು ಮಂತ್ರ ಕಣ, ಶಕ್ತಿ ಕಣ, ದೇವಿ ಕಣ ಅಂತ ಹೇಳ್ತಾರೆ ರಾಷ್ಟ್ರಕವಿಗಳು. ಈ ಕನ್ನಡ ನಾಡು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಕನ್ನಡ ರಾಜ್ಯೋತ್ಸವ ಬಹಳ ಸಂತೋಷ. ನಮ್ಮ ಪುಟಾಣಿ ಮಕ್ಕಳು ಎಷ್ಟೊಂದು ಕಾರ್ಯಕ್ರಮ ನೀಡ್ತಾ ಇದ್ದಾರೆ, ಹಿರಿಯರು ನೀಡ್ತಾ ಇದ್ದೀರಿ. ಈ ಉತ್ಸಾಹ, ಜೀವನೋತ್ಸಾಹವೇ ಕನ್ನಡ ಸಂಸ್ಕೃತಿ. ಕನ್ನಡದ ಸಂಸ್ಕೃತಿಗೆ ವಿಶೇಷವಾದಂತ ಇತಿಹಾಸ ಇದೆ, ನಿಮಗೆಲ್ಲ ಗೊತ್ತಿರಬೇಕು. ಸಂಸ್ಕೃತ ಮತ್ತು ಗ್ರೀಕ್ ಭಾಷೆ ಬಿಟ್ರೆ ಬಹಳ ಸುದೀರ್ಘವಾದ ಇತಿಹಾಸ ಇರುವ ಪ್ರಪಂಚದ ಏಕೈಕ ಭಾಷೆ ಅಂದ್ರೆ ನಮ್ಮ ಭಾಷೆ, ನಿಮ್ಮ ಭಾಷೆ, ಕನ್ನಡದ ಭಾಷೆ. ಈ ಕನ್ನಡ ನಾಡನ್ನ ಕಮ್ಮಿತ್ತು ನಾಡು ಅಂತ ಕರಿತೇವೆ, ಕರುನಾಡು ಅಂತ ಕರಿತೇವೆ, ಕಪ್ಪು ನಾಡು ಅಂತ ಕರಿತೇವೆ. ಈ ಕನ್ನಡದ ಸಂಸ್ಕೃತಿ ಎಂತದ್ದು? ಆದಿಕವಿ ಪಂಪ ಜೈನ ಕವಿ ಕನ್ನಡದ ಸಾಹಿತ್ಯದ ಅನಾವರಣ ಮಾಡದ. ಅವನು ಹೇಳ್ತಾನೆ, ಮಾನವ ಕುಲಂ ಒಂದೇ ವಲಂ, ಇದು ಕನ್ನಡ ಸಂಸ್ಕೃತಿ. ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ ಅನ್ನುವಂಥದ್ದು ಕನ್ನಡ ಸಂಸ್ಕೃತಿ. ಆದಿಕವಿ ಪಂಪನಿಂದ ಹಿಡಿದು ಇಲ್ಲಿಯವರೆಗೆ ನಮ್ಮ ಕನ್ನಡ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ನಮ್ಮ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೇಕು ನಾವು. ನಮ್ಮ ಕನ್ನಡ ನಾಡು ಒಂದು ಕಾಲಕ್ಕೆ ಬಹಳ ವಿಸ್ತಾರವಾಗಿತ್ತು. ಕವಿರಾಜ ಮಾರ್ಗಕಾರ ಬರೆದಂತಹ ಲಾಕ್ಷಣಿಕ ಗ್ರಂಥ ಕವಿರಾಜ ಮಾರ್ಗ ಕನ್ನಡ ನಾಡಿನಲ್ಲಿ ದೊರೆತ ಮೊದಲ ಗ್ರಂಥ, ಲಾಕ್ಷಣಿಕ ಗ್ರಂಥ. ಅದರಲ್ಲಿ ಕವಿ ಹೇಳ್ತಾನೆ, ಹೇಗಿತ್ತು ನಮ್ಮ ನಾಡು? ಕಾವೇರಿಯಿಂದ ಮಾ ಗೋದಾವರಿ ವರಮಿದ್ದ ನಾಡದ ಕನ್ನಡದೋಳು, ಭಾವಿಸಿದ ಜನಪದಂ ವಸುಧಾವಳಿಯ ವಿಲೀನ ವಿಷದ ವಿಷಯ ವಿಶೇಷಂ ಅಂತ ಹೇಳ್ತಾನೆ. ಅಷ್ಟು ವಿಸ್ತಾರವಾಗಿತ್ತು ನಮ್ಮ ಕನ್ನಡ ನಾಡು. ಕನ್ನಡಿಗರು ಯಾರು ಅಂತ ಕೇಳ್ತಾನೆ. ಯಾರಪ್ಪ ಕನ್ನಡಿಗರು? ಕನ್ನಡಿಗರೇನು ಶಾಸ್ತ್ರೀಯವಾಗಿ ಸಾಹಿತ್ಯವನ್ನು ಓದಬೇಕಾಗಿಲ್ಲ, ಆದರೂ ಸಾಹಿತ್ಯ ರಚನೆ ಮಾಡ್ತಾರೆ. ಆತ ಹೇಳ್ತಾನೆ, ಪದನರಿದು ನುಡಿಯಲು ನುರಿದುದರಿ ಅರುದಾಯಲು ಮಾರ್ಪರ ನಾಡವರ್ಗಳು ಚದುರರ್ ನಿಜದಿಂ ಕುರಿತೋದುದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಪದನರಿದು ನುಡಿಯಲು ಅನ್ನುವ ಮಾತನ್ನು ಹೇಳ್ತಾ ಒಂದು ಮಾತು ಹೇಳ್ತಾನೆ, ಕುರಿತೋದುದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಅಂದ್ರೆ ಏನು ಅಂದ್ರೆ, ಶಾಸ್ತ್ರೀಯ ಜ್ಞಾನ ಇಲ್ಲದೆ ಇದ್ದರೂ, ಸಾಹಿತ್ಯದ ಮೂಲ ತತ್ವಗಳನ್ನು ಅರ್ಥ ಮಾಡಿಕೊಳ್ಳದೆ ಇದ್ರು ಸಾಹಿತ್ಯವನ್ನು ರಚಿಸಬಲ್ಲ ರಸಜ್ಞರು, ಸಾಹಿತ್ಯ ಪ್ರೇಮಿಗಳು ಕನ್ನಡಿಗರು ಅಂತ. ಅದಕ್ಕೊಂದು ಉದಾಹರಣೆ, ನಮ್ಮ ಜಾನಪದ ತಾಯಿ, ನಮ್ಮ ಇಡೀ ಸಂಸ್ಕೃತಿಯ ಮೂಲ ಬೇರು ಯಾವುದು? ಜಾನಪದ. ಆ ಸಾಹಿತ್ಯ ಎಲ್ಲಿ ಹುಟ್ಟಿದ್ದು? ಭೂಮಿಯ ಮೇಲೆ ತನ್ನ ಕಾಯಕವನ್ನು ಮಾಡುವ ಸಂದರ್ಭದಲ್ಲಿ, ಬೆವರಿನ ಬೆವರನ್ನ ಸುರಿಸುವ ಸಂದರ್ಭದಲ್ಲಿ, ಒಬ್ಬ ಹೆಣ್ಣು ಮಗಳು ರಾಗಿ ಬೀಸುವ ಸಂದರ್ಭದಲ್ಲಿ, ಸತಿಪತಿಗಳ ಸಂಭಾಷಣೆಯಲ್ಲಿ, ದುಃಖ ದುಮ್ಮಾನಗಳಲ್ಲಿ ಹುಟ್ಟಿಕೊಂಡಂತ ಸಾಹಿತ್ಯ. ಆಗೊಬ್ಬ ತಾಯಿ ಹೇಳ್ತಾಳೆ, ಆ ತಾಯಿ ಯಾವುದೇ ಯೂನಿವರ್ಸಿಟಿಯಲ್ಲಿ ಓದ್ದವಳಲ್ಲ, ಡಾಕ್ಟರೇಟ್ ಬಂದಿಲ್ಲ. ಆಕೆ ಹೇಳ್ತಾಳೆ, ಆಚಾರಕ್ಕೆ ಅರಸಾಗು. ನೀವೆಲ್ಲ ತಾಯಂದ್ರು ಈ ಒಂದು ಕವನವನ್ನ, ಜಾನಪದ ಕವನವನ್ನ, ಜಾನಪದ ಪದವನ್ನ ನಿಮ್ಮ ಮಕ್ಕಳಿಗೆ ನೀವು ಅದನ್ನ ವರ್ಗಾವಣೆ ಮಾಡಬೇಕು. ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಎನಕಂದ, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ. ಒಬ್ಬ ತಾಯಿ ಹೇಳ್ತಾಳೆ, ಮಗ, ನನ್ನ ಮಗ ಏನಾಗಬೇಕು? ಇವತ್ತಿನ ತಾಯಂದ್ರು ಆಸೆ ಪಡ್ತೀರಿ, ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು, ಹಾರ್ಡ್ವೇರ್ ಇಂಜಿನಿಯರ್ ಆಗ್ಬೇಕು, ಅಮೇರಿಕಾಗೆ ಹೋಗ್ಬೇಕು, ಕಟ್ಟಡಗಳು ಕಟ್ಟಬೇಕು, ತಂದೆ ತಾಯಿಗಳ ಪೂರ್ಣ ಮರೆತು ಬಿಡಬೇಕು. ಇದು ನಮ್ಮ ದುರಂತ. ಆಕೆ ಹೇಳ್ತಾಳೆ, ಮಗನೇ ನೀನೇನಾಗಬೇಕು? You should become master of the conduct ಆಗಬೇಕು. ನೀನು ಮಾತಿನಲ್ಲಿ ಚೂಡಾಮಣಿ ಆಗಬೇಕು. ಎಂತ ಮಾತಾಡ್ಬೇಕು ನಾವು, ಯಾರ ಮನಸ್ಸಿಗೂ ನೋಯಿಸಬಾರ್ದು. ಬಸವಣ್ಣ ಹೇಳ್ತಾನೆ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ಜಪಂಗ ತಪಂಗಳಯ್ಯ, ಸದ್ವಿನಯವೇ ಸದಾಶಿವನ ಒಲುಮೆಯಯ್ಯ. ನಾವು ಆಡುವ ಮಾತು ಮತ್ತೊಬ್ಬರ ಮನಸ್ಸಿಗೆ ನೋವನ್ನು ಉಂಟು ಮಾಡಬಾರದು. ಚನ್ನವೀರ ಕಣವಿ ಹೇಳ್ತಾರೆ, ನಾವು ಆಡುವ ಮಾತು ಹೀಗಿರಬೇಕು ಗೆಳೆಯ, ನಾವಾಡುವ ಮಾತು ಹೀಗಿರಬೇಕು ಗೆಳೆಯ, ಮೃದು ವಚನ ಗೆಲ್ಲುವುದು ತಿಳಿಯ, ಮೃದು ವಚನ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೆಯೊಡೆದು ಮಾತರಳಿ ಬರಲಿ, ಮೌನ ಮೊಗ್ಗೆಯೊಡೆದು ಮಾತರಳಿ ಬರಲಿ, ಈ ಮೂರು ದಿನದ ಬಾಳು, ಈ ಮೂರು ದಿನದ ಬಾಳು ಘಮಘಮಿಸುತ್ತಿರಲಿ, ಘಮಘಮಿಸುತ್ತಿರಲಿ. ನಾವೆಲ್ಲ ಸಾವಿರಾರು ವರ್ಷ ಬದುಕೋದಿಲ್ಲ, ಬದುಕುವಷ್ಟು ಪ್ರೀತಿಯಿಂದ ಬದುಕೋಣ, ಸಂತೋಷದಿಂದ ಬದುಕೋಣ. ಇದು ಕನ್ನಡ ಸಂಸ್ಕೃತಿ. ಕನ್ನಡಿಗರು ಯಾರು? ಸಾಧುವಿಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಅಂತ ಹೇಳ್ತಾರೆ. ಅಂದ್ರೆ ಸಾಧುಗಳಿಗೆ ಸಾಧುವಾಗಿದ್ದಾರೆ, ಪ್ರೀತಿಸೋರಿಗೆ ಪ್ರೀತಿ ಕೊಡ್ತಾರೆ, ಕಲಿಗಳು ಆಗಿದ್ದಾರೆ ಕನ್ನಡಿಗರು ಅಂತ ಹೇಳಿ. ಹಾಗೆ ಕನ್ನಡಿಗರನ್ನ ಏನೆಲ್ಲ ವರ್ಣಿಸಿದ್ದಾರೆ. ಸುಭಟರ್ಗಳ್, ಕವಿಗಳ್, ಸುಪ್ರಭಗಳ್, ಚೆಲ್ವರ್ಗಳ್, ಅಭಿಜನರ್ಗಳ್, ವಿವೇಕಿಗಳ್, ಅತ್ಯುಗ್ರರ್, ಚತುರರ್ ಕನ್ನಡಿಗರು ಅಂತ ಹೇಳಿ, ಚತುರರ್ ಕನ್ನಡಿಗರು ಅಂತ ಹೇಳಿ. ಕನ್ನಡಿಗರು ಯಾರು? ಸುಪ್ರಭುಗಳು. ನಮ್ಮ ನಾಡಿದ ಅರಸರು ಎಂತೆಂಥ ಅರಸರಿದ್ರು? ಚಾಲುಕ್ಯರು, ಶಾತವಾಹನರು, ಕದಂಬರು, ಮೈಸೂರಿನ ಅರಸರು. ಇವರೆಲ್ಲ ಉದ್ದೇಶ ಏನಾಗಿತ್ತು? ಇವತ್ತ ಆಳುವಂತವರೆಲ್ಲ ತಮ್ಮ ಮಕ್ಕಳಿಗೆ ಅಧಿಕಾರ ಬೇಕು, ತನಗೆ ಅಧಿಕಾರ ಬೇಕು ಅಂತ ಬಯಸುವವರು. ಆದರೆ ಆ ಪ್ರಭುಗಳೆಲ್ಲ ಹೇಗಿದ್ರು? ಶುಭ ಸುಪ್ರಭುಗಳು ನಮ್ಮ ನಾಡಿನ ಜನತೆಗೆ ಒಳ್ಳೇದಾಗಬೇಕು ಅಂತ ಬಯಸ್ತಾ ಇದ್ರು.
ಸುಭಟರ್ಗಳ್ ಒಳ್ಳೆಯ ಯೋಧರಾಗಿದ್ರು, ಕವಿಗಳಾಗಿದ್ರು, ಕಲಿಗಳಾಗಿದ್ರು, ಎಲ್ಲಕ್ಕಿಂತ ಮಿಗಿಲಾಗಿ ಸೌಂದರ್ಯದ ಉಪಾಸಕರಾಗಿದ್ರು ಮತ್ತು ವಿವೇಕಿಗಳಾಗಿದ್ರು. ವಿವೇಕ ಅನ್ನುವಂಥದ್ದು ಕನ್ನಡದ ಮಂತ್ರ, ವಿವೇಕ ಅನ್ನೋದು ಕನ್ನಡದ ಸಂಸ್ಕೃತಿ. ಇಂತಹ ಕನ್ನಡ ಭಾಷೆ ನಮ್ಮದು. ನಾನು ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ, ಹೆಚ್ಚು ಜನ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವರಿದ್ದಾರೆ. ಬಂಧುಗಳೇ, ಈ ಕನ್ನಡ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಹಿಂದೂ ಹಿಂದಿಗೆ ಬಿಟ್ಟರೆ, ಹಿಂದಿ ಭಾಷೆಗೆ ಬಿಟ್ಟರೆ ಯಾವುದೇ ಪ್ರಾದೇಶಿಕ ಭಾಷೆಗೆ ಇಷ್ಟೊಂದು ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ. ಅದು ನಮ್ಮ ಹಿರಿಮೆ. ಅಷ್ಟೇ ಅಲ್ಲ, ಎರಡು ಸಾವಿರ ವರ್ಷಗಳ ಇತಿಹಾಸ ಉಳ್ಳಂತ ನಮ್ಮ ಕನ್ನಡ ಭಾಷೆಗೆ ಒಂದು ವಿಶೇಷವಾದ ಶಾಸ್ತ್ರೀಯ ಭಾಷೆಯ ಒಂದು ಕಲ್ಪನೆಯನ್ನ, ಮಹತ್ವವನ್ನ, ಸ್ಥಾನವನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರ. ನಮ್ಮ ಈ ಕನ್ನಡ ನಾಡಿನಲ್ಲಿ ನಾನು ಆಗಲೇ ಜಾನಪದ ಸಾಹಿತ್ಯದ ಬಗ್ಗೆ ಹೇಳಿದೆ. ಇಲ್ಲಿನ ವಚನ ಸಾಹಿತ್ಯ, ಇಲ್ಲಿನ ದಾಸ ಸಾಹಿತ್ಯ ಯಾರು ಯಾವ ಪ್ರಪಂಚದಲ್ಲೂ ಇಲ್ಲದೆ ಇರ್ತಕ್ಕಂಥ ಸಾಹಿತ್ಯ ನಮ್ದು. ಎಂತಹ ಸಾಹಿತ್ಯ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರ ಕಂಡರೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಈ ಒಂದು ವಚನವನ್ನು ನಮ್ಮ ಮಕ್ಕಳಿಗೆ ಕಲಿಸ್ಕೊಟ್ರೆ, ಆ ಜಾನಪದ ತಾಯಿಯ ಒಂದು ಹಾಡು, ವಚನ, ಶರಣರ ಈ ವಚನ ಮಕ್ಕಳನ್ನು ಕೂರಿಸ್ಕೊಂಡು ಕಳಬೇಡ, ಕಳಬೇಡ ಅಂದ್ರೆ ಏನಮ್ಮ ಅಂತಂದಾಗ, ಏನ್ ಕಳಬೇಡ ಅಂದ್ರೆ ಇನ್ನೊಬ್ಬರ ವಸ್ತುವನ್ನ ನೀನು ಕದಿಯಬೇಡ, ಇನ್ನೊಬ್ಬರ ವಸ್ತು ಬಗ್ಗೆ ಆಸೆಯನ್ನೂ ಪಡಬೇಡ, ಆಸೆ ಪಡೋದು ಕಳ್ಳತನವೇ. ಕೊಲಬೇಡ, ಕೊಲ್ಲುವುದು ಅಂದ್ರೆ ಕೇವಲ ಕೊಲ್ಲೋದಲ್ಲ, ಇನ್ನೊಬ್ಬರ ಮನಸ್ಸಿಗೆ ನೋವನ್ನ ಉಂಟು ಮಾಡಬೇಡ. ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ, ತನ್ನನ್ನು ಬಣ್ಣಿಸ್ಕೊಳ್ಬೇಡ, ಇನ್ನೊಬ್ಬರಿಗೆ ಅವಮಾನ ಮಾಡಬೇಡ. ಇದೇ ಅಂತರಂಗ ಶುದ್ಧಿ. ನಾನು ತಮಾಷೆಗೆ ಹೇಳ್ತಾ ಇರ್ತೇನೆ, ಇಲ್ಲ ಅಂತರಂಗ ಶುದ್ಧಿ, ಬರೀ ಬಹಿರಂಗ ಸುದ್ದಿ ಅಂತೇಳಿ. ಇವತ್ತು ಅಂತರಂಗ ಶುದ್ಧಿ ಇಲ್ಲ, ಬರೀ ಬಹಿರಂಗ ಸುದ್ದಿ ಇದೆ. ಇದು ಶರಣರು ಹೇಳಿಕೊಟ್ಟಂತಹ ಈ ಕನ್ನಡ ನಾಡಿಗೆ ಕೊಟ್ಟಂತಹ ಚಳುವಳಿ, ಒಂದು ಬಳುವಳಿ. ಬಂಧುಗಳೇ, ಇಡೀ ಪ್ರಪಂಚದಲ್ಲಿ, ನಾನು ಯಾವುದೇ ಧರ್ಮದ ಬಗ್ಗೆ ಹೇಳ್ತಾ ಇಲ್ಲ, ಇಡೀ ಪ್ರಪಂಚದಲ್ಲಿ ಸ್ತ್ರೀಯರಿಗೆ, ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ, ಸಾಮಾಜಿಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಒಬ್ಬ ಶರಣರು ಅಂದ್ರೆ ಅದು ಬಸವಾದಿ ಶರಣರು. ಅಲ್ಲಿಯವರೆಗೆ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯ ಇರಲಿಲ್ಲ. ಅಲ್ಲಿಯವರೆಗೆ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಧಾರ್ಮಿಕ ಸಂಸ್ಕಾರ ಇರಲಿಲ್ಲ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಹೆಣ್ಣಿಗೆ ವಿಶೇಷ ಸ್ಥಾನವನ್ನು ಕೊಟ್ಟದ್ದು ನಮ್ಮ ಕನ್ನಡ ಸಂಸ್ಕೃತಿ.
ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಿಕೊಳ್ಳಬೇಡಿರ ಹುಚ್ಚಪ್ಪಗಳಿರ ಅಂತೇಳಿ ಸಂಸ್ಕೃತಿಯನ್ನ ಕಲಿಸಿದ ಆ ದಾಸ ಸಂಸ್ಕೃತಿ ನಮ್ಮದು. ನರ್ಕ ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲ್ಸಾಕಿದ್ರೋನೆ ಮೂಗ್ನಲ್ಲಿ ಕನ್ನಡ ಪದಗಳಾಡ್ತೇನೆ ನನ್ನ ಮನಸ್ಸಿಗೆ ಕಾಣೆ ಅಂತ ಜಿ ಪಿ ರಾಜರತ್ನಂ ಅವರು ಹಾಡಿದ ಸಂಸ್ಕೃತಿ ನಮ್ಮದು. ಇಂತಹ ಕನ್ನಡ ನಾಡು, ವಾಸ್ತುಶಿಲ್ಪ ತಗೊಳ್ಳಿ, ನಮ್ಮ ನೃತ್ಯ ತೆಗೆದುಕೊಳ್ಳಿ, ನಿಮ್ಮ ಸಂಗೀತ, ನಮ್ಮ ಎಲ್ಲರಿ ಸಾಹಿತ್ಯ ಎಲ್ಲದರಲ್ಲಿಯೂ ಸಹ ವಿಶ್ವಕ್ಕೆ ಮಾದರಿಯಾದಂಥದ್ದು ನಮ್ಮ ನಾಡು. ಆ ನಾಡು ನಮ್ಮದು ಅಂತ ಭಾವನೆ ಇರಬೇಕು. ನಾನು ಅದಕ್ಕೆ ಮಿನಿ ಭಾರತ ಇದ್ದಾಗೆ ಭಾರತದ ಎಲ್ಲ ಕಡೆ ಬಂದವರು ಇಲ್ಲಿ ನೆಲೆಸಿದ್ದೀರಿ. ಇದೊಂದು ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಎನ್ನುವ ಹಾಗೆ ಈ ಭಾರತ ಮಾತೆಯ ಹೆಮ್ಮೆಯ ಪುತ್ರಿ ಕರ್ನಾಟಕ ಮಾತೆಯ ಅಂಗಳದಲ್ಲಿ ತಾವೆಲ್ಲ ಬೇರೆ ಬೇರೆ ಕಡೆ ಬಂದು ನಿಮ್ಮ ಜೀವನಕ್ಕಾಗಿ, ನಿಮ್ಮ ಹೊಟ್ಟೆಪಾಡಿಗಾಗಿ ಇಲ್ಲಿ ಬಂದಿದ್ದೀರಿ. ಆದರೆ ಅದೇ ಸಂದರ್ಭದಲ್ಲಿ ನಮ್ಮ ಸಂಸ್ಕೃತಿಯ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾ, ಒಬ್ಬ ವ್ಯಕ್ತಿ ಮೂರು ಋಣವನ್ನು ತೀರಿಸಬೇಕು. ಒಂದು, ಒಂಬತ್ತು ಮಾಸಗಳ ಕಾಲ ತನ್ನ ಗರ್ಭದಲ್ಲಿಟ್ಟುಕೊಂಡು ಜನ್ಮ ಕೊಟ್ಟಂತ ತಾಯಿಯ ಋಣ. ತಾಯಿಗಿಂತ ದೊಡ್ಡ ದೇವರು ಯಾರೂ ಇಲ್ಲ. ಇದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಎರಡನೇದು, ಹುಟ್ಟಿದ ತಕ್ಷಣ ಅಮ್ಮ ಅಂತ ಕರೆಯುವ ಮೂಲಕ ಆ ತಾಯಿ ಕರುಳ ಸಂಬ ಸಂಬಂಧವನ್ನ, ಕರುಳ ಬಳ್ಳಿಯ ಸಂಬಂಧವನ್ನ ಉಂಟು ಮಾಡತಕ್ಕಂಥ ಆ ತಾಯಿ ಭಾಷೆಯ ಋಣವನ್ನ ನಾವು ತೀರಿಸಬೇಕು. ಮೂರನೇದಾಗಿ, ನಾವು ಹುಟ್ಟಿದ ನಾಡು ಕನ್ನಡ ನಾಡೇನಿದೆ, ತಾಯಿ ನಾಡಿನ ಋಣವನ್ನ ನಾವು ತೀರಿಸಬೇಕು. ಇದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅದಕ್ಕೆ ಕವಿ ಹೇಳ್ತಾನೆ, ದೇಶ ನನ್ನದು, ನನ್ನದು ನಾಡು, ಎನ್ನದ ಮಾನವ ನೆನೆಸುಡುಗಾಡು, ದೂರ ದೇಶದಿ ಹೋದ ಸಮಯದಿ ತನ್ನ ನಾಡನ್ನು ನೆನೆ ನೆನೆ ದುಬ್ಬದ ಮಾನವನಿದ್ದರೆ ಲೋಕದಲ್ಲಿ ತಾವಿಲ್ಲವನಿಗೆ ನಾಕದಲ್ಲಿ ಅಂತ. ನಾನು ವಿಶ್ವದಾದ್ಯಂತ ಪ್ರವಾಸ ಮಾಡಿದ್ದೇನೆ. ಕಳೆದ ವಾರ ಸಿಂಗಾಪುರದಲ್ಲಿದ್ದೆ. ಆ ಸಿಂಗಾಪುರದಲ್ಲಿರ್ತಕ್ಕಂಥ ಕನ್ನಡಿಗರು, ಸಿಂಗಾರದ ನಗರದ ಕನ್ನಡಿಗರು ಎಷ್ಟು ಅಭಿಮಾನದಿಂದ ಕನ್ನಡದ ಬಗ್ಗೆ ಮಾತನಾಡ್ತಾರೆ. ಕನ್ನಡದ ಇಂತಹ ಅನೇಕ ನೃತ್ಯ ಸಂಗೀತ ಕಲೆಗಳಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮನುಷ್ಯನಿಗೆ ಊಟ ಬೇಕು, ವೃತ್ತಿ ಬೇಕು, ಆದರೆ ತಲೆಗೆ ಸಾಹಿತ್ಯ ಸಂಸ್ಕೃತಿ ಬೇಕು. ಸಾಹಿತ್ಯ ಸಂಸ್ಕೃತಿ ಇಲ್ಲದವನ ಬದುಕು ಅದು ಪಶುವಿಗೆ ಸಮಾನ. ಅದನ್ನೇ ಪಂಪ ಹೇಳ್ತಾನೆ, ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಆಲಂಪಿ ನಿಂಪುಗಳಿಗೆ ಆಗರವಾದ ಮಾನಸರೇ ಮಾನಸರ್. ಯಾರಪ್ಪ ಮನುಷ್ಯರು ಅಂತ ಅವನು ವ್ಯಾಖ್ಯಾನ ಮಾಡ್ತಾನೆ. ಯಾರು ಸದಾಕಾಲ ತಮ್ಮ ವೃತ್ತಿಯ ಜೊತೆಗೆ ಸಂಸ್ಕೃತಿ, ಸಾಹಿತ್ಯ, ಕಲೆಗಳ ಆರಾಧಕರಾಗಿರ್ತಾರೆಯೋ ಅವರು ನಿಜವಾದಂಥ ಮನುಷ್ಯರು ಅಂತ. ಅಂತಹ ಕನ್ನಡ ಸಂಸ್ಕೃತಿ ನಮ್ದು. ನಮ್ಮ ಐಹೊಳೆ, ಪಟ್ಟದಕಲ್ಲು, ಬೇಲೂರು, ಹಳೇಬೀಡು ನೋಡಿ, ನಮ್ಮ ಕರ್ನಾಟಕ ಸಂಗೀತ ನೋಡಿ, ನಮ್ಮ ಭರತನಾಟ್ಯ, ಭಾವ ರಾಗ ತಾಳಗಳ ಸಂಗಮ ಭರತನಾಟ್ಯ ನೋಡಿ, ಎಲ್ಲವೂ ವಿಶಿಷ್ಟವಾದಂತಹದ್ದು. ಅಂತಹ ಕನ್ನಡ ನಾಡಿನಲ್ಲಿ ತಾವು ನೆಲೆಸಿದ್ದೀರಿ ಅಂತ ಹೇಳಿ ತಮಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತಾ.
ಸಿ ಎಸ್ ಶಿವರುದ್ರಪ್ಪನ ಒಂದು ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಯಾಕೆಲ್ಲ ನಾವು ರಾಜ್ಯೋತ್ಸವವನ್ನು ಮಾಡಬೇಕು? ಯಾಕೆ ದಿ- ದಿನನಿತ್ಯ ನಮ್ಮ ಕನ್ನಡದ ಉತ್ಸವೇ ಆಗಬೇಕು, ನಿತ್ಯೋತ್ಸವ ಆಗಬೇಕು? ಅದನ್ನೇ ಕೆ ಎಸ್ ನಿಸಾರ್ ಅಹಮದ್ ಅವರು ಹೇಳ್ತಾರೆ, ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆ ತೆನೆ ಬಳುಕಿನಲ್ಲಿ ದಿನನಿತ್ಯ ನಿತ್ಯೋತ್ಸವ ಆಗಬೇಕು. ಕನ್ನಡ ಭಾಷೆಯನ್ನ ದಿನನಿತ್ಯ ನಾವು ಮಾತನಾಡಬೇಕು. ಆ ಆ ದಿಸೆಯಲ್ಲಿ ಕುವೆಂಪುರವರ, ಸಿ ಎಸ್ ಶಿವರುದ್ರಪ್ಪನವ್ರನ್ನ ಯಾರು ಪ್ರಶ್ನೆ ಮಾಡ್ತಾರೆ, ಸ್ವಾಮಿ, ನಾವು ಅನೇಕ ಸಂದರ್ಭಗಳಲ್ಲಿ ವಿದ್ಯುತ್ ದಿ- ಪ್ರಖರವಾದ ಬೆಳಕಿನ ನಡುವೆ ನಾವು ಜ್ಯೋತಿಯನ್ನು ಬೆಳಗ್ತೇವೆ, ಯಾಕೆ ಬೆಳಗ್ತೇವೆ ಅಂತ. ಆಗ ಕವಿ ಹೇಳ್ತಾರೆ, ಆದರೂ ಹಚ್ಚುತ್ತೇನೆ ಹಣತೆಯನ್ನ, ಆದರೂ ಹಚ್ಚುತ್ತೇನೆ ಹಣತೆಯನ್ನ, ಕತ್ತಲೆಯನ್ನ ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಇಷ್ಟೆಲ್ಲ ದೀಪದ ನಡುವೆ ನಾವು ನಾವು ಜ್ಯೋತಿಯನ್ನು ಹಚ್ತೇವೆ ಕೆಲವು ಸಂದರ್ಭಗಳಲ್ಲಿ ಉದ್ಘಾಟನೆ ಅಂತೇಳಿ ಆ ಕನ್ನಡದ ಜ್ಯೋತಿಯನ್ನ. ಅದಕ್ಕೆ ಕವಿ ಹೇಳ್ತಾನೆ, ಆದರೂ ಹಚ್ಚುತ್ತೇನೆ ಹಣತೆಯನ್ನ, ಕತ್ತಲೆಯನ್ನ ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಆ ದೀಪ ಇರುವಷ್ಟು ಹೊತ್ತು, ಆ ಜ್ಯೋತಿ ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ ದೀಪ ಆರಿದ ಮೇಲೆ ನೀನ್ಯಾರೋ ನಾನ್ಯಾರೋ ಅನ್ನೋ ಕವಿಯ ಮಾತನ್ನ ಸ್ಮರಿಸ್ಕೊಳ್ತಾ, ಸಿರಿಗನ್ನಡಂ ಗೇಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಈ ಸಮಾರಂಭಕ್ಕೆ ನನ್ನ ಆಹ್ವಾನಿಸಿದ ಎಲ್ಲ ಮಿತ್ರರಿಗೆ ನಾನು ಹೃತ್ಪೂರ್ವಕ ವಂದನೆ ಸಲ್ಲಿಸಿ, ದಯವಿಟ್ಟು ಈ ಕನ್ನಡ ಭಾಷೆ ನಿಮ್ಮ ಭಾಷೆ, ಈ ನಾಡು ನಿಮ್ಮದು, ಈ ನೆಲ ನಿಮ್ಮದು, ಈ ಜಲ ನಿಮ್ಮದು, ನೆಲ ಜಲ ಸಂಸ್ಕೃತಿಯನ್ನ ತಾವು ಸಂರಕ್ಷಣೆ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮ್ಮ ಗುಂಡೂರಾವ್ ಅವರು ಒಳ್ಳೆಯ ಮಾತುಗಾರರು, ಹಾಸ್ಯಪ್ರಿಯರು, ಅವರ ಹಾಸ್ಯದ ಹೊನಲನ್ನು ಹರಿಸಿ ಅಂತ ಹೇಳ್ತಾ ಈ ಸಮಾರಂಭಕ್ಕೆ ನನ್ನನ್ನು ಕರೆದ ಮತ್ತೆಲ್ಲರಿಗೆ, ನಿಮ್ಮೆಲ್ಲರಿಗೆ, ಇಷ್ಟು ಜನಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಬಂದಿದ್ದೀರಿ, ನೀವೆಲ್ಲ ಬಂದು ಸಾಹಿತ್ಯದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಇಷ್ಟೊಂದು ಆಸಕ್ತಿಯನ್ನು ವಹಿಸ್ತಾ ಇದ್ದೀರಿ. ಇದು ನಿಜವಾದ ಸಂಸ್ಕೃತಿ. ಈ ಸಂಸ್ಕೃತಿ ನಮ್ಮ ಬದುಕಿನಲ್ಲಿ ಅರಳಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.